ನಮಸ್ಕಾರ ಸ್ನೇಹಿತರೆ, Simple Recipes in Kannada YouTube ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಮಂಡಕ್ಕಿ ಚುರುಮುರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತೀರಾ ಅಲ್ವಾ ಮಂಡಕ್ಕಿ ಚುರುಮುರಿನ, ಅದೇ ರೀತಿಯೇ, ಆದರೆ ಕೆಲವೊಂದು ಟಿಪ್ಸ್ ಇದೆ ಇದರಲ್ಲಿ. ನೀವು ಈ ರೀತಿ ಮಂಡಕ್ಕಿನ ಮಾಡಿ ಒಂದು ಬಾಕ್ಸಿಗೆ ಹಾಕಿಟ್ರೆ ನಿಮಗೊಂದು ಮಿನಿಮಮ್ ಅಂದರೂ ಟೆನ್ ಡೇಸ್ ಇದು ಏನೂ ಆಗಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ಸಿಂಪಲ್ಲಾಗಿ ಮೂರ್ನಾಲ್ಕು ಐಟಮ್ನ ಹಾಕಿಬಿಟ್ಟು ನಾನು ಈ ಮಂಡಕ್ಕಿನ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಅರ್ಧ ಕಪ್ ಆಗುವಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಶೇಂಗಾ ಬೀಜ, ಒಂದು ಹದಿನೈದರಿಂದ ಇಪ್ಪತ್ತಾಗುವಷ್ಟು ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಷ್ಟೇ ಮೂರೇ ಮೂರು ಐಟಮ್ನ ಉಪಯೋಗಿಸ್ಕೊಂಡು ನಾನಿಲ್ಲಿ ಮಸಾಲ ಮಂಡಕ್ಕಿನ ಮಾಡ್ತಾಯಿದ್ದೀನಿ. ಫಸ್ಟಲ್ಲಿ ನಾನು ಏನು ತೊಗೊಂಡಿದ್ದೆ ಅಲ್ವಾ ಶೇಂಗಾ ಬೀಜ ಮತ್ತು ಹುರಿಗಡಲೆ, ಅದನ್ನೆಲ್ಲ ಕೂಡ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಈ ಚಿತ್ರಾನ್ನಕ್ಕೆಲ್ಲ ಮಾಡ್ಕೋತೀವಲ್ವ ಫ್ರೈ, ಅಷ್ಟೇ ಈ ಕಡಲೆ ಬೀಜನ ಫ್ರೈ ಮಾಡಿಕೊಂಡ್ರೆ ಸಾಕು. ಇಷ್ಟು ಫ್ರೈ ಆದರೆ ಸಾಕು. ನಾನೀಗ ತೆಗಿತಾ ಇದ್ದೀನಿ ಇದನ್ನು. ತುಂಬ ಜನ ಮಂಡಕ್ಕಿ ತಿನ್ನೋಕ್ಕೆ ಭಯ ಪಡ್ತಾರೆ, ಯಾಕಂದರೆ ಉರಿ ಶೀತ ಆಗುತ್ತೆ ಅಂತ. ಉರಿ ಶೀತ ಅಂದರೆ ಬೇರೆ ಏನೂ ಅಲ್ಲ, ತಕ್ಷಣ ಶೀತ ಆಗೋದು ಆ ರೀತಿ ಎಲ್ಲ ಸಿಂಟಮ್ಸ್ ಇರುತ್ತೆ. ಸೊ ಆ ಉರಿ ಶೀತನ ತಡೆಯೋಕ್ಕೂ ಕೂಡ ನಾನಿಲ್ಲೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ಹುರಿಗಡಲೆನ ಈಗ ಹಾಕಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹುರಿಗಡಲೆನ ನಾವು ಜಾಸ್ತಿ ಹೊತ್ತು ರೋಸ್ಟ್ ಮಾಡ್ಕೊಳೋದು ಬೇಡ, ಅದು ಬೇಗ ಕೆಂಪಾಗ್ಬಿಡುತ್ತೆ. ಒಂದು ಹತ್ತು ಹದಿನೈದು ಸೆಕೆಂಡೇ ಸಾಕು ಅನ್ಕೋತೀನಿ. ನೋಡಿ, ಇದು ಫ್ರೈ ಆಯಿತು, ಇದನ್ನು ಕೂಡ ತೆಗಿತಾ ಇದ್ದೀನಿ. ಇದೇ ರೀತಿ ಬೇವಿನ ಸೊಪ್ಪನ್ನು ಕೂಡ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಅದೇ ಪಾತ್ರೆಯಲ್ಲಿ ಎಣ್ಣೆ ಪೂರ್ತಿ ತೆಗೆದು ಒಂದು ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಖಾರದ ಪುಡಿ, ಇನ್ನೊಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿನ ಹಾಕಿದ್ದೀನಿ. ನಾನಾಗಲೇ ಒಂದು ಟಿಪ್ಸ್ ಕೊಡ್ತೀನಿ ಅಂದೆ ಅಲ್ವಾ, ಈ ರೀತಿ ಮಂಡಕ್ಕಿ ಮಾಡ್ತೀನಿ ಅಂದರೆ ನಿಮಗೆ ತಕ್ಷಣ ಶೀತ ಆಗಲ್ಲ ಅಂತ. ಅದೇನಪ್ಪ ಅಂದರೆ ಪೆಪ್ಪರ್ ಪೌಡರ್. ನಾನಿಲ್ಲೊಂದು ಅರ್ಧ ಚಮಚ ಆಗುವಷ್ಟು ಪೆಪ್ಪರ್ ಪೌಡ್ರನ್ನ ಹಾಕಿದ್ದೀನಿ. ಈ ರೀತಿ ಪೆಪ್ಪರ್ ಪೌಡ್ರು ನೀವು ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ನಿಮಗೆ ತಕ್ಷಣ ಶೀತ ಆಗೋದು ಅಥವಾ ಉರಿ ಶೀತ ಅಂತ ಹೇಳ್ತಾರಲ್ವ, ಅದಾಗಲ್ಲ. ಇದೆಲ್ಲದೂ ಕೂಡ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಸೀದೋಗ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇಲ್ಲಿ ನಾನೊಂದು ಸ್ವಲ್ಪ ಎಣ್ಣೆನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಯಾಕಂದರೆ ಸ್ವಲ್ಪ ಕಮ್ಮಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ನೋಡಿ ಇಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ನಾವೇನೇ ಮಸಾಲ ಐಟಮ್ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಫ್ರೈ ಮಾಡಿ, ಇಲ್ಲ ಸ್ವಲ್ಪ ಗ್ಯಾಸ್ನ ನೀವು ಆಫ್ ಮಾಡಿಕೊಂಡ್ರೂ ಆಗುತ್ತೆ, ಸ್ಟವ್ ಆಫ್ ಮಾಡಿಕೊಂಡ್ರೂ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಮಂಡಕ್ಕಿನ ಹಾಕ್ತಾಯಿದ್ದೀನಿ. ಮಂಡಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ನೀವಿಲ್ಲಿ ಕೊಬ್ಬರಿನೂ ಹಾಕಬಹುದು. ನಾವೇನು ಶೇಂಗಾ ಬೀಜ ಹುರಿಗಡಲೆ ಎಲ್ಲ ಎಣ್ಣೆಲಿ ಫ್ರೈ ಮಾಡಿದ್ವಿ ಅಲ್ವಾ, ಆ ಟೈಮಲ್ಲಿ ಒಣ ಕೊಬ್ಬರಿ ಇದ್ದರೂ ಕೂಡ ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಬಹುದು. ಅಪ್ಪಿತಪ್ಪಿನೂ ಹಸಿ ಕಾಯಿನಂತೂ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಹಸಿ ಕಾಯಿ ಚೆನ್ನಾಗಿ ಫ್ರೈ ಆಗಲ್ಲ, ಎಣ್ಣೆಯಲ್ಲಿ ಕ್ರಿಸ್ಪಿಯಾಗಿ ಬರಲ್ಲ. ಸೊ ಒಣ ಕೊಬ್ಬರಿ ಇದ್ದರೆ ಹಾಕಿ, ತುಂಬ ಚೆನ್ನಾಗಾಗತ್ತೆ. ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿದ್ಮೇಲೆ ನಾನು ಆಗಲೇ ಎಲ್ಲ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲದನ್ನು ಹಾಕ್ತಾಯಿದ್ದೀನಿ.
ಇದನ್ನು ಸೌಟ್ಗಿಂತನೂ ನೀವು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅವಾಗ. ನೀವು ಇದನ್ನು ಸಂಜೆಯ ಕಾಫಿ ಅಥವಾ ಟೀ ಟೈಮ್ಗೆಲ್ಲ ಮಾಡಿಕೊಡಿ, ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೀವು ಇದನ್ನ ಈ ರೀತಿ ಮಾಡಿ ಒಂದು ಟೈಟ್ ಬಾಕ್ಸಿಗೆ ಹಾಕಿಟ್ರೆ ಮಿನಿಮಮ್ ಅಂದರೂ ಟೆನ್ ಡೇಸ್ ಏನೂ ಆಗಲ್ಲ, ಕ್ರಿಸ್ಪಿಯಾಗಿ ಚೆನ್ನಾಗೇ ಇರುತ್ತೆ. ಸಿಂಪಲ್ಲಾಗಿ ಕೇವಲ ಮೂರೇ ಮೂರು ಐಟಮ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಮಸಾಲ ಮಂಡಕ್ಕಿನ ಮನೇಲೇ ಮಾಡಬಹುದು. ಹಾಗೆ ಪೆಪ್ಪರ್ ಪೌಡ್ರ್ ಹಾಕೋದಂತೂ ಮರಿಲೇಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.